ನೋಡ ನೋಡ ಇಲ್ಲಿ ಕೊಡು. ಆಹಾ, ಎಂತ ಮಗ, ಭಾರಿ ಚಂದ ಇದ್ದಾಳೆ. ಸಪೂರವ ಅಂತಲ್ಲ, ನಿನ್ನಾಗೆ ಕಾಣಬೇಕು. ಎಂತ ಪುಟ್ಟ, ನಿದ್ದೆ ಬರುವುದಿಲ್ಲ? ಹೇ, ಕಣ್ಣು ಅವಳ ಅಪ್ಪನ ಹಾಗೆ ಅಂತಲ್ಲ, ನಿನ್ನ ಹಾಗೆ ಬರಲಿಲ್ಲ. ನಿನ್ನ ಕಣ್ಣು ನೋಡು, ಬೆಕ್ಕಿನ ಕಣ್ಣು ಅಲ್ಲ. ಎಂತ ಎಣ್ಣೆ ಹಚ್ತಿ? ಬಾಲವಿಷ್ಣು ತೈಲ ಹಚ್ಚು, ಭಾರಿ ಚಂದ ಆಗ್ತದೆ, ತೋರ ತೋರ ಆಗ್ತಾಳೆ. ಹಾ, ನಗು ನೋಡು ನಗು, ನನ್ನಲ್ಲಿ ನಗಾಡ್ತೀಯ? ಹಾ, ನಾನೊಂದು ಪಕ್ಕದ ಮನೆ ಅಜ್ಜಿ. ಹೌದು. ಹಾ, ಎಂತದ ರಾತ್ರಿ ನಿದ್ದೆ ಮಾಡುದಿಲ್ವಾ? ಎಂತಾಳು ಎಂತಾಳು ದೇವ್ರೇ, ನಮ್ಮ ಮನೆವರೆಗೆ ಕೇಳ್ತದೆ ಬೊಬ್ಬೆ, ನಿದ್ದೆಯೇ ಇಲ್ವಾ ಅಂತಲ್ಲ. ಎಂತ ಮಾಡುದು, ಸಣ್ಣ ಅಲ್ಲ ದೇವ್ರೆ. ಹೌದಪ್ಪ. ಅಯ್ಯೋ ಬಂಗಾರು. ಮತ್ತೆ ಹೆಸರೆಲ್ಲ ಯೋಚನೆ ಮಾಡಿದ್ದೀರಾ? ಹೌದಾ? ಈಗಿನವರೆಲ್ಲ ಯೋಚನೆ ಮಾಡಿದ್ರು ಹೇಳಲಿಕ್ಕಿಲ್ಲ ಅಲ್ಲ? ಹೌದಪ್ಪ ಹೌದು, ಈಗಿನವರಿಗೇನು, ನಮ್ಮ ಕಾಲದಲ್ಲೆಲ್ಲ ಅಜ್ಜಿ ಅಜ್ಜನ ಹೆಸರಿಡ್ತದ್ದಲ್ಲ. ಮತ್ತೆ ನೋಡು, ದುಡ್ಡು ತಂದಿದ್ದೇನೆ, ಮರ್ತು ಹೋಯ್ತು ನೋಡಿ. ಕೈಕ ಹಿಡ್ಕೊ, ತುಂಬ ದುಡ್ಡಾಗ್ಲಿ ಆಯ್ತಾ. ಬಿಡು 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 ಬಿಡು, ಗಟ್ಟಿ ಹಿಡ್ಕೊ ಗಟ್ಟಿ ಹಿಡ್ಕೊ, ತುಂಬ ದುಡ್ಡಾಗ್ಲಿ. ಅಯ್ಯೋ ದೇವರೇ, ಓ, ನನ್ನ ಕೈಯಲ್ಲಿ ಎಲ್ಲ ಮಕ್ಕಳು ಸುಮ್ಮನೆ ಇರ್ತಾರಪ್ಪ. ನಗು ಬಂತ ಅವಳಿಗೆ. ಅಕ್ಕ ಅಳುದು, ತಕೋ ತಕೋ, ಹಾಲು ಬೇಕಾಗಿರ್ಬೋದು, ಕೂಡಿಸಿ ಮಲಗಿಸಾಯ್ತಾ. ನನಗೆ ಇನ್ನು ಪದಾರ್ಥ ಆಗ್ಬೇಕಷ್ಟೆ, ನಾನಿನ್ನು ಬರ್ತೇನೆ ಮತ್ತೆ. ತೆಕ್ಕೋ ತೆಕ್ಕೋ.